ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಸ್ಯಾಟರ್ಡೇ ಮತ್ತು ಸಂಡೇ ಹಾಗೆ ಮಂಡೇ ದಿನ ನಾವು ಶ್ರೀಶೈಲದಿಂದ ಬರ್ತಿದ್ದೀವಿ, ಪಾದಯಾತ್ರೆಗೆ ಹೋಗ್ತಾ ಇದ್ದೀವಿ ಶ್ರೀಶೈಲ್ಗೆ. ಸೊ ಯಾರಾದರೂ ಬರೋರಿದ್ರೆ ಬರ್ಬೋದು. ಅಲ್ಲಿ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ವಿಡಿಯೋ ಅಕಸ್ಮಾತ್ ನಾನು ಮಾಡಿಟ್ಟಿದ್ರೆ ನಾನು ನಿಮಗೆ ವಿಡಿಯೋನ ಒಂದೊಂದು ಅಪ್ಲೋಡ್ ಮಾಡ್ತೀನಿ. ಮಾಡಲ್ಲ ಅಂತಿಲ್ಲ, ಅಡ್ವಾನ್ಸ್ ಆಗಿ ಮಾಡಿ ಇಟ್ಕೋತೀನಿ, ಆದರೆ ಟೈಮ್ ಇದ್ದರೆ, ಇಲ್ಲ ಅಂದರೆ ಇಲ್ಲ. ಸೊ ಸ್ಯಾಟರ್ಡೇ ಒಂದು ವಿಡಿಯೋ ಬರುತ್ತೆ, ಸಂಡೇ ಮಂಡೇ ನೋಡಬೇಕು. ಅಡ್ವಾನ್ಸ್ ಆಗಿದ್ದರೆ ಒಂದೊಂದು ಒಂದು ಡೇ, ಒಂದು ದಿನಕ್ಕೆ ಒಂದು ವಿಡಿಯೋನ ಬಿಡ್ತೀನಿ. ಸೊ ಪ್ಲೀಸ್ ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ದೇವ್ರಿಗೆ ಹೋಗ್ತಾ ಇರೋದ್ರಿಂದ ಪಾದಯಾತ್ರೆ ಹೋಗ್ತಾ ಇದ್ದೀನಿ, ಹಾಗಾಗಿ ಕೇಳ್ತಾ ಇರೋದಷ್ಟೇ. ಸೊ ಯಾರಾದರೂ ಬರೋರಿದ್ರೆ ನಮ್ಮ ಜೊತೆ ಬಂದು ಜಾಯ್ನ್ ಆಗ್ಬೋದು. ಸೊ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಯಾವ ರೀತಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿ ದೇವಸ್ಥಾನದ ವಿಡಿಯೋಸು ಅಕಸ್ಮಾತ್ ಮಾಡೋದಕ್ಕಾದರೆ ನಾನು ನಿಮಗೆ ಮಾಡಿ ವಿಡಿಯೋನ ಹಾಕ್ತೀನಿ. ಶಾರ್ಟ್ ವಿಡಿಯೋ ಆಗಲಿ, ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಲ್ಲಿ ಹೇಗಿರುತ್ತೆ, ಕಾಡಲ್ಲಿ ಯಾವ ರೀತಿ ಹೋಗ್ತೀವಿ ಅನ್ನೋದನ್ನು ನಿಮಗೆ ವಿಡಿಯೋ ಮಾಡಿ ಹಾಕಿರ್ತೀನಿ. ಸೊ ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಅತ್ತೀರ್ನ ನೋಡಿ ನನಗಂತೂ ಭಯನ ಆಗತತಿ. ನೋಡಿದ್ರೆ ಏನು ಮಾಡಬೇಕು? ಸುಮ್ಮನೆ ಉಪ್ಪಿಟ ಶೇರ ಮಾಡಿಬಿಡ್ತಾನೆ ಇವತ್ತಿನ ಅಡ್ಗೆ. ಬಾಳೆಹಣ್ಣಿದ್ದು ಅಲ್ಲ, ಬಾಳೆಹಣ್ಣು ಹಾಕಿ ಉಪ್ಪಿಟ ಶೇರ ಮಾಡಿಬಿಡ್ತಾನೆ. ಉಪ್ಪಿಟ ಶೇರ ತಿನ್ನೋಂಗಾಗತತಿ. ಅಮ್ಮ ಅದು ಇವತ್ತು ಇನ್ನೂ ಯಾಕಿದ್ದಿಲ್ಲ, ಇನ್ನೂ ಮಕ್ಕೊಂಡಿದಾರಲ್ಲ. ಅವರೆಲ್ಲರೂ ಹೇಳ್ತಾರೆ ಅಂತೇಳಿ ನಾನು ಸ್ನಾನ ಮಾಡೋದು ಬಿಟ್ಟು ಬಂದು ನಮ್ಮ ಅತ್ತಿ ನೋಡಿ ಭಯ ಆಗಿದ್ದಕ್ಕೆ ಇಲ್ಲಿ ಬಂದು ನಾಷ್ಟ ಮಾಡಬೇಕು ಅಂತ ಅನ್ಕೊನಿ. ಅಮ್ಮ ಅದು ಯಾವಾಗ ಇಷ್ಟು ಲೇಟ್ ಮಾಡಿ ಹೇಳಂಗಿಲ್ಲ, ನಿನ್ನೆ ಜಲ್ದಿ ಎದ್ದಾರಲ್ಲ, ಅದಕ್ಕೆ ಇನ್ನೂ ಎಚ್ಚರ ಆಗಿಲ್ಲ ಅನ್ಸುತ್ತಿ. ಇರಲಿ ಇರಲಿ ಮಲ್ಕೊಳ್ಳಿ. ನಾನು ಅಷ್ಟಮಟ ರವ ಅದು ಎಲ್ಲಿಟ್ಟೇನಿ ನೋಡಿ ತಕ್ಕೋತೀನಿ. ಅತ್ತೆನ ನೋಡಿದ್ರೇ ಭಯ ಆಗತೈತಿ. ಅಲ್ಲ, ಅವರೇ ಮೆಟ್ಲ ಮೇಲಿಂದ ಬಿದ್ದಿದ್ದೀನಿ ಅಂತ ಹೇಳ್ತಾರ, ನೋಡಿದ್ರ ಇವಾಗ ನನ್ನ ಕೊಂದಾರು ಅಂತ ಹೇಳ್ತಾರ. ಅದನ್ನ ನಾನು ಹುಡುಕ್ಬೇಕಂತ ನಾನು ಹೆಂಗೆ ಹುಡುಕ್ಲಿ? ಅಲ್ಲ, ಇವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಇವ್ರು ಸತ್ತಿರೋದನ್ನ ನಾನು ಹೇಗೆ ಕಂಡುಹಿಡಿಲಿ? ನನಗೇನಾದ್ರೂ ಗೊತ್ತಿದ್ರೆ ತಾನೇ ನಾನು ಕಂಡುಹಿಡಿಯೋದಕ್ಕೆ.
ಗೊತ್ತಿಲ್ಲದೆ ಇದ್ರೂ ಕಂಡುಹಿಡಿಯೋದಕ್ಕೆ ಏನು ಅಭ್ಯಂತರ ಇಲ್ಲ ಅಲ್ವಾ?
ಅಯ್ಯೋ ಅತಿ, ನೀವಾ? ನೀವ್ಯಾಕತ್ತಿ ಇಲ್ಲಿ ಬಂದ್ರಿ? ಅಲ್ಲಿ ನೀರು ಕಾಸ್ತೀನಿ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಇಲ್ಲಿ ಬಂದ್ರಲ್ರಿ ಅತ್ತಿ, ಏನು ಬೇಕಾಗಿತ್ರಿ?
ಅಯ್ಯೋ ಮೀನಾ, ಯಾಕೆ ಇಷ್ಟು ತೊದಲತ್ತಿದಿ? ಏನಾಯ್ತು? ಏನಾರ ನೋಡಿ ಗಾಬರಿ ಬಟ್ಟೆ ನಂಗಾರ?
ಅಂದ್ರೆ ಇವ್ರ ಮೈಯಾಗ ಇವಾಗ ದೇವಿಲ್ಲ ಹೋಗೈತಿ, ಅದಕ್ಕೆ ಇವ್ರು ಹಿಂಗೆ ಮಾತಾಡತ್ತಾರ ಹಂಗಾರ. ಇವ್ರ ಮುಂದೆ ನಾನು ಅವ್ರ ಮೈಯಾಗ ಬಂದತನೋ ಹಂಗೆ ಅವ್ರಿಗೆ ಹೇಳ್ಬಾರ್ದು, ಪಾಪ ಅಂಜಿ ಬಿಡ್ತಾರೆ ಮತ್ತೆ. ಇರಲಿ ಇಲ್ಲ, ಅವ್ರಿಗೆ ಹಂಗೆ ಹೇಳ್ಬಾರ್ದು. ನಕ್ಕೊಂತ ಮಾತಾಡಿದ್ರಾಯ್ತು. ಅಯ್ಯೋ ಇಲ್ಲ ಅತ್ತಿ, ಅದು ನೀವು ಹಂಗಿರಿ ಬಂದ್ರಲ್ಲ, ಸಡನ್ ಆಗಿ ಅಂಜಿಬಿಟ್ನಿ ನಾನು. ಯಾಕೇನೋ ಇದೀ ದಡ್ಡಂದಂಗೆ ಐತ್ರಿ, ಅದಕ್ಕೆ ರೀ ಅತ್ತಿ ಹಂಗೆ ತೊದಲಿದಂಗೆ ಮಾತಾಡಿದಂಗೆ ಅನಿಸ್ತ್ರಿ ಅತ್ತಿ. ಅತ್ತಿ ನಾಷ್ಟಕ್ಕೆ ಉಪ್ಪಿಟ್ಟು ಸೇರ ಮಾಡಂದ್ರಲ್ರಿ, ಅದನ್ನೇ ಮಾಡರಿ.
ನಾ ಹೇಳಿದ್ನ ಉಪ್ಪಿಟ್ಟು ಸೇರ ಮಾಡಂತೇಳಿ? ಓ ಹೌದಲ್ಲ, ಬಾಳೆಹಣ್ಣು ಅದಾವು, ಬಾಳೆಹಣ್ಣು ಹಾಕಿ ಸೇರ ಮಾಡಂತ ಹೇಳಿನಿ. ಅದ್ರ ಜೊತೆ ಉಪ್ಪಿಟ್ಟು ಮಾಡ್ಬಿಡ ಅಂತ ಹೇಳಿನಿ. ಹೋಟೆಲ್ದಂಗ ಉಪ್ಪುಮಾ ಸೇರ ಸ್ವೀಟು ಚಲೋ ಆಕತಿ ಅಲ್ಲ?
ಹ್ಞೂ ರೀತಿ, ಅವಾಗಲೇ ಹೇಳಿದ್ರಿ, ಅದಕ್ಕೆ ನಿಮ್ಗೆ ನೆನಪೈತೆ ಇಲ್ಲೋ ಅಂತ ಕೇಳಿನ್ರತಿ. ಮಾಡಂದ್ರೆ ಮಾಡ್ತೇನೆ ರತಿ. ಅದು ಅಲ್ಲೇ ಒಲಿ ಮೇಲೆ ಮಾಡ್ಬೇಕು, ಗ್ಯಾಸ್ ಮ್ಯಾಗ ಮಾಡ್ಬೇಕು ಅನ್ಕೊಂಡ್ರತಿ. ಯಾಕೋ ಇವತ್ತು ಕಾಲು ಭಾಳ ನುಸತ್ತಿದ್ದು ರೀ. ಅದಕ್ಕೆ ಇಲ್ಲೇ ಕುಂತು ಮಾಡಿದ್ರೆ ಆಯ್ತಂತ ಇಲ್ಲೇ ಒಲಿ ಮೇಲೆ ಮಾಡಿದ್ರೆ ಆಯ್ತಂತ ಇಲ್ಲೇ ಬಂದ್ರತಿ. ಅತ್ತಿ, ಇನ್ನೂ ನಮ್ಮ ಅಮ್ಮ ಅದು ಎದ್ದಿಲ್ಲಲ್ರಿ?
ಇಲ್ಲ ಮೀನಾ, ಇನ್ನ ಎದ್ದಂಗಿಲ್ಲ. ಸರಿ ಸರಿ, ಹಂಗಾರೆ ನಾ ಮಾಡ್ಲೇನ? ನೀನು ಕುಂದ್ರಾಕದು ಆಗ್ತತೆ ಇಲ್ಲ? ಈಗ 8ರಾಗ ಬೇರೆ ಬಿದ್ದತ್ ನಿನಗ. ಹುಷಾರಾಗಿರ್ಬೇಕು ನೋಡಿವ ಮೀನಾ. ಅಲ್ಲಿ ನೋಡ್ದಿಲ್ಲ ಹೆಂಗ್ ಬೀಳ್ತಿದ್ದಿ? ಅಯ್ಯವ್ವ, ನಾನು ಎಲ್ಲಿ ಬಿದ್ಲು ಅಂತೇಳಿ ಎಷ್ಟು ಗಾಬರಿ ಆಗಿತ್ತು ನನಗ. ಹಿಂಗ ಕಾಲ್ ಜರ್ದಂಗಾತು. ಅಯ್ಯೋ ಬಿದ್ಲೇನೋ ನಮ್ಮ ಸಸಿ ಅಂತ ಅನ್ಕೊಂಡ್ಬಿಟ್ಟಿ ನಾರ. ಯವ್ವ, ಇಂಥ ಟೈಮ್ದಾಗ ಬೀಳಬಾರ್ದವ್ವ. ಏನಾರ ಆದ್ರ ನಂಜಿ ಗಿಂಜಿ ಬಂದ್ರೆ ಏನು ಮಾಡೋದು? ಭಾಳ ಒಗಾತಿಂದ ಇರ್ಬೇಕು ಮೀನಾಕ. ನಿನಗೆ ಹೇಳಾತನ, ಭಾಳ ಒಗಾತಿ ಅಂದ್ರೆ ಭಾಳ ಒಗಾತಿಂದ ಇರ್ ನೀನು. ನೋಡ್ಕೊಂಡು ಹೋಗಿ ಅಡ್ಡಾಡ. ಕಾಲ್ ಗಿಲ್ ಜರ್ದು ಬಿಟ್ರೆ ಏನು ಮಾಡೋದು? ಆ ಭಾಳ ಹಿಂದಗಡೆ ಕಷ್ಟ ಆಕತ್ ಜೀವನ. ಅದಕ್ಕೆ ಹೇಳತ್ತಿರೋದು. ಏನ್ ಬಿಸಿಲೈತೆ ಅವ್ವ ಹೊರಗ ಮೀನಾ, ಭಾಳ ಬಿಸಿಲೈತೆ ಅವ್ವ, ಅಷ್ಟು ಬಿಸಿಲೈತೆ ನೋಡು. ಒಟ್ ಕಟ್ಟಿಗೆ ಅದಾವ, ಒಟ್ ಕಟ್ಟಿಗೆ ಆದ್ರೆ ಏನ್ ಮಾಡೋದು? ಆಕೆ ಹಂಗೋ ಗಿರ್ಜಾಕ ಅವನ ತೆಗೆದಿಟ್ಟಿದ್ದಂತೆ ಚಲೋ ಆತು. ಇಲ್ಲ ಅಂದ್ರ ಎಲ್ಲಿ ಹೋಗಿ ತರಬೇಕೇನೋ. ನಮಗ ಹೊಲಕ್ಕ ಹೋಗಿ ಮಾಡಿ ಗೊತ್ತೇ ಇಲ್ಲ. ಮೊದಲು ಹೋಗ್ತಿದ್ವ, ಈಗ ಎಲ್ಲಿ ಹೊಲಕ್ಕೆ ಹೋಗೋನು? ಹೊಲಕ್ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ ನಮಗ. ಹೊಲ ಇತ್ತು ಬಿಟ್ಟಿತ್ತು ಅದೆಲ್ಲ ಇತ್ತು ಕರೆ. ನಿಮ್ಮ ಮಾವ ಏನ್ ಮಾಡ್ಯಾನೇನೋ ಒಂದು ಅದ ನನಗದ ಹಕ್ಕಿಕತಿ ಗೊತ್ತೇ ಇಲ್ಲ. ಎಲ್ಲ ತಿಳ್ಕೊಬೇಕು ನೋಡಿ ಈಗ.
ಸ್ವಲ್ಪ ಶರ್ಬತ್ ಮಾಡ್ಕೊಳ್ಳೇನ್ ರತ್ತಿ?
ಬೇಡ ಬೇಡ, ನಿಮ್ಮ ಮಮ್ಮಿರ ಪಾಪ ಮಕ್ಕೊಂಡಾರಿನ್ನ. ಅಲ್ಲ, ಇನ್ನ ಮಧ್ಯಾಹ್ನ ಬಿಸಿಲಾಗ ಶರ್ಬತ್ ಕುಡಿದ್ರೆ ಅದರ ಒಂದ. ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಚಹಾ ಕುಡ್ದು ಈಗೇನ್ ಮಾಡಿದ್ವ ಮಧ್ಯಾಹ್ನ ಬಿಸಿಲಾಗ? ಸ್ವಲ್ಪ ಗಡಿಯಾಗ ನೀರ್ ಹಾಕಿದಿಲ್ಲ, ಅದ್ರ ಮ್ಯಾಗ ತನ್ನ ಒಂದ್ ಬಟ್ಟಿ ಹಚ್ಬೇಕವ. ಹಚ್ಚಿರ ಏನಾಕತಿ ಇದು, ಇನ್ನ ಜುನು ಜುನು ನೀರ್ ಬರ್ತಾವ. ಆ ಫ್ರಿಜ್ನಾಗ ನೀರ್ ಕುಡಿದ್ಕಿಂತ ಇವ ಚಲೋ ಇವ. ಫ್ರಿಜ್ ಇತ್ತ ಅದು ಅದ ಮನ್ಯಾಗ ಬಿಟ್ಟು ಬಂದ್ವಲ್ಲ, ಈಗ ಫ್ರಿಜ್ ಇಲ್ದಂಗ ಆಗ್ಬಿಟ್ಟತ್ ಮನ್ಯಾಗನು. ಒಂದ್ ತಗೋಬೇಕಿವ, ಎಮರ್ಜೆನ್ಸಿ ಬರ್ತತದ. ಇಲ್ಲ ಅಂದ್ರ ಗಡಿಗ್ಯಾಗ ಸ್ವಲ್ಪ ಇವು ಕೈಪಲ್ಯ ಗೀಪಲ್ಯ ಈಗೆಲ್ಲ ಬಾಡಿ ಅದು ಅಂದ್ರ ಏನ್ ಮಾಡೋದು? ಅದಕ್ಕೆ ಫ್ರಿಜ್ ಇದ್ರೆ ಅದ್ರಾಗ ಆದ್ರ ಸ್ವಲ್ಪ ತಾಜಾ ತಾಜಾ ಇರ್ತಾವು. ಗಡಿಗ್ಯಾಗ ನೀರ್ ಅಟ್ ಕುಡಿತಾವಂತೆ ಚಲೋ ಆಗೈತಿ. ನೀರ್ ಹಾಕಿದಿಲ್ಲ ಮೀನದ್ರಾಗ?
ಹ್ಞೂ ರೀತಿ, ಹಾಕೇನ್ರಿ. ಆಯ್ತು ರೀತಿ, ಹಂಗಾರೆ ಉಪ್ಪಿಟ ಸೀರಾ ಮಾಡ್ತೇನೆ ರತಿ.
ಹ್ಞೂ, ಚಲೋ ತಗ ಮಾಡ. ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಬಾಳೆಹಣ್ಣ ಸಕ್ರಿ ಎಲ್ಲ ಬಾಯಿ ತುಂಬ ಇರ್ಲಿ ಅವ.
ಹ್ಞೂ ಆಯ್ತು ರತಿ.
ಅಯ್ಯೋ ನೋಡ್, ನಾ ಹುಚ್ಚಿ, ನಾ ಹೋಗಿ ಹೋಗಿ ನಿನಗೆ ಹೇಳಾತನ ಅಡಿಗೆ ಮಾಡೋದು. ನನಕ್ಕಿಂತ ಮಸ್ತ ಮಾಡ್ತೀನಿ ನೀನು. ನಾ ಹೇಳೋದೇನೈತಿ ನಿನಗೆ?
<laughs> ಅಯ್ಯೋ ಅದಕ್ಕೇನತ್ತಿ, ನೀವು ಹೇಳಿದ್ರೆ ಇನ್ನೂ ಚಲೋ ಅಲ್ರಿ, ನಮ್ಗೆ ಇನ್ನೂ ಜಾಸ್ತಿ ಹಾಕಕ್ಕೆ ಬರ್ತೈತಿ. ಮತ್ತು ನಾನು ಜಾಸ್ತಿ ಹಾಕಿದ್ರೆ ಮತ್ತೆ ನೀವು ಯಾಕೆ ಇಷ್ಟೊಂದು ಹಾಕಿದಿರಿ ಅಂತ ಅನ್ಬಾರ್ದಲ್ರಿ, ಅದಕ್ಕೆ ರತಿ. ರವೆ ಹುರ್ಕೊಂಡಿದ್ದಂತೂ ಆಗಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ಬಿಡೋಣಂತ. ಅವ್ವ, ಕೇಸರಿ ಬಾತ್ ಏನು ಚಲೋ ಆಗೈತಿ, ಘಮ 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 ಅನ್ನೋದು ನೋಡಂಗ. ತುಪ್ಪದಾಗ ಫ್ರೈ ಮಾಡಿ ಅದನ್ನ ಭಾರಿ ಆಗೈತಿ ಬಿಡು. ನೋಡ್ರಿ ಬಾಯಾಗ ನೀರು ಬರತ್ತಾವು. ಉಪ್ಪಿಟ್ಟೊಂದು ಮಾಡಿ ಆಮೇಲೆ ಅಮ್ಮ ಅದು ಎಲ್ಲಾರು ಎದ್ರಂದ್ರೆ ಫಸ್ಟ್ ನಾಷ್ಟ ಮಾಡ್ಬೇಕು. ಸೀರಾ ನೋಡಿದ್ರೆ ಬಾಯಾಗ ನೀರು ಬರತ್ತ ನೋಡಂಗ. ಎಣ್ಣೆ ಹಾಕ್ತೀನಿ. ಉಪ್ಪಿಟ್ಟಿಗೂ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಕರಿಬೇವು ಜಾಸ್ತಿ ಹಾಕಿ ಮಸ್ತ್ ಆಕತ್ತೆ ಉಪ್ಪಿಟ್ಟನ್ನು. ಬೀನ್ಸ್ ಎಲ್ಲ ಹಾಕ್ಬೇಕನ್ನಿ ಏನೂ ಇಲ್ಲ, ಇರಲಿ ಹಂಗೆ ಮಾಡಿದಾಯ್ತು ಈ ಸರಿ. ಎಷ್ಟು ಚಂದ ಐತೆ ನೋಡಿ ಎಣ್ಣೆ ಡಬ್ಬಿ, ಬಾಯಿ ತೊಂದಾರ ನಮ್ಮ ಅತ್ತಿ. ಎಷ್ಟು ಚಂದ ಸಾವಕಾಶ ಬೀಳ್ತೈತಿ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿನಿ, ಚಟ್ಪಟ್ ಅಂತ ಅನ್ನತ್ ನೋಡು. ಉಳ್ಳಾಗಡ್ಡಿ ಹಾಕಿ ಚಂದಗ ಫ್ರೈ ಮಾಡ್ಬೇಕು ಮೆತ್ತಗಾಗೋ ಮಟ. ಉಪ್ಪಿಟ್ಟು ಆಯಿತು, ಕೇಸರಿ ಬಾತು ಆಯಿತು. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ತೀನಿ. ಇದು ಸ್ವಲ್ಪ ಉಂಗೊಳ್ಬೇಕು. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಉರಿನ ಆರಿಸ್ಬಿಡ್ತೀನಿ. ಇವಾಗ ಸ್ವಲ್ಪ ಹೊರಗಡೆ ಹೋಗಿ ನಾನು ಅವ್ರು ಹೇಳೋ ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಬೇಕು. ಇವತ್ತಿನ್ನೂ ಪೂಜೆ ಆಗಿಲ್ಲ. ಇಲ್ಲ ಅಂದರೆ ಯಾವಾಗಲೂ ನಾನು ದೇವ್ರಿಗೆ ಫಸ್ಟ್ ಪೂಜೆ ಮಾಡಿ ಆಮೇಲೆ ಇಲ್ಲಿಗೆ ಬರ್ತಾ ಇದ್ದೆ. ಅಲ್ಲಿ ಅತ್ತೆ ಆ ರೀತಿ ಮಾಡಿದ ತಕ್ಷಣ ಫುಲ್ ಗಾಬರಿಯಾಗಿ ಇಲ್ಲಿ ಅಡುಗೆ ಮನೆಗೆ ಓಡಿ ಬಂದ್ಬಿಟ್ಟೆ. ಇವಾಗ ಸ್ನಾನ ಮಾಡೋಕೆ ಹೋಗಬೇಕು. ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಪೂಜೆ ಮಾಡಿ ನಾಷ್ಟ ಮಾಡಿದ್ರೆ ಆಯಿತು. ಹಾಂ, ಇದ್ರ ಮೇಲೆ ಪ್ಲೇಟ್ ಮುಚ್ಚಬೇಕು. ಪ್ಲೇಟು ಎಲ್ಲ ತೊಳೆಯೋಕಿದೆ ಅಲ್ವಾ? ಅಯ್ಯೋ ಅಯ್ಯೋ, ಅಲ್ಲಿದೆ ಅಲ್ಲ, ನಾನು ಈ ಕಡೆ ನೋಡ್ತೀನೋ ಏನೋ. ಇದ್ರ ಮೇಲೆ ಪ್ಲೇಟ್ ಮುಚ್ಚಿ ಆಮೇಲೆ ಇದು ಎಣ್ಣೆದು ತೆಗೆದಿಡಬೇಕು. ಇಲ್ಲೇ ಇಟ್ಬಿಟ್ಟಿದ್ದೀನಿ. ಇವೆಲ್ಲ ತೆಗೆದಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಸ್ವಲ್ಪ ಆ ಅಡುಗೆ ಮನೆನೂ ನಾನೆಲ್ಲ ಒರೆಸ್ಕೋಬೇಕು. ಇವಾಗ ಇಲ್ಲೇ ಅಡುಗೆ ಮಾಡ್ತಾ ಇರೋದ್ರಿಂದ ಅದನ್ನು ಕ್ಲೀನ್ ಮಾಡೋಕ್ಕೆ ಆಗಿಲ್ಲ ನನಗೆ. ಪ್ಲೇಟು ಎರಡಿದೆ, ಆದರೆ ಈ ಥರ ಪ್ಲೇಟ್ ಐತಿ. ಇರ್ವಾದ್ ಬಿಡು, ಯಾವ್ದಿದ್ರೇನು ಪ್ಲೇಟ್ ಒಂದು ಮುಚ್ಚಿದ್ರೆ ಸಾಕು. ಮತ್ತು ಅದು ಇದು ಹುಳ ಪುಡಿ ಬರ್ತಾವು. ಕೇಸರಿ ಬಾತ್ ಮೇಲೆ ಆಗ ಮುಚ್ಚಬೇಕಾಗಿತ್ತು ನೋಡು, ಮುಚ್ಚಲೇನೆ ಇಲ್ಲ, ತಣ್ಣಗಾಗೈತಿ. ಕೇಸರಿ ಬಾತ್ ಅಂತ ಸ್ವಲ್ಪ ಟೇಸ್ಟ್ ನೋಡ್ಬೇಕನ್ಸತಿ. ಬೇಡ ಬೇಡ, ಇನ್ನೂ ಸ್ನಾನ ಮಾಡಿಲ್ಲ. ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಒಮ್ಮೆ ಟೇಸ್ಟ್ ಮಾಡಿದ್ರಾಯ್ತು. ಹಾಂ, ಎರಡದ್ರ ಮೇಲೆ ಮುಚ್ಚಿದ್ರಾಯ್ತು. ಮುಚ್ಚಿದ್ದು ಆಯಿತು. ಇನ್ನು ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಇವತ್ತಿನ ತಲೆ ಸ್ನಾನ ಮಾಡ್ಲಾ ಬೇಡವಾ? ದಿನ ತಲೆ ಸ್ನಾನ ಮಾಡಿ ಮಾಡಿ ತಲೆನೋವು ಬರ್ತಾ ಇದೆ. ಇನ್ನು ಬೇಸಿಗೆ ಕಾಲ ಅಲ್ವಾ, ಅದಕ್ಕೆ ತಲೆ ಮೇಲೆ ಸ್ವಲ್ಪ ಮಾಡೋದು ಕಡಿಮೆ ಮಾಡಬೇಕು. ಇವತ್ತಿನ ತಲೆ ಮೇಲೆ ಮಾಡಲ್ಲ, ಹಾಗೆ ಸುಮ್ಮನೆ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಆಮೇಲೆ ಸ್ವಲ್ಪ ದೇವರಿಗೆ ಪೂಜೆ ಮಾಡಬೇಕು. ಪೂಜೆ ಮಾಡಿ ನೋಡೋಣ ಮುಂದಿನ ಕೆಲಸಗಳನ್ನ. ಬಟ್ಟೆ ಮುಸುರಿ ಎಲ್ಲ ಮುಸುರಿ ತೆಗೆದು ಎಲ್ಲ ಬಾಂಡೆ ಎಲ್ಲ ತಿಕ್ಕಬೇಕು. ಆಮೇಲೆ ಸ್ವಲ್ಪ ಎಲ್ಲ ಮನೆಯಲ್ಲಿರೋ ಬಾಂಡೆಗಳನ್ನೆಲ್ಲ ತೊಳಿಬೇಕು ಅಂತ ಅಂದ್ಕೊಂಡೆ. ಅತ್ತೆನ ಕೇಳಬೇಕು. ಅತ್ತೆ ಏನಾರ ಹೇಳಿದ್ರೆ ತೊಳಿತೀನಿ. ಸ್ವಲ್ಪ ಎಲ್ಲ ತೆಗೆದು ತೊಳೆದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು ಅಡುಗೆ ಮನೆಯೂ ಕೂಡ.
ಮೀನಾ, ಮಾಡಿದೆವ ನಾಷ್ಟ?
ಹ್ಞೂ ರೀ ಅತ್ತಿ, ಇವಾಗ ಸ್ವಲ್ಪ ಉಪ್ಪಿಟ ಸೆರ ಮಾಡೀನಿ ರತಿ. ಈಗ ಸ್ನಾನ ಮಾಡೋಕೆ ಹೋಗ್ತೇನೆ. ನಿಮ್ದು ಸ್ನಾನ ಆಯ್ತು ರತಿ?
ಹ್ಞೂ, ನನ್ನ ಸ್ನಾನ ಆಯ್ತು ನೋಡುವ. ನಾನು ನೀರು ತೋಡಿ ಇಟ್ಟೆ ನೋಡು ಬಾತ್ರೂಮ್ದಾಗ. ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡು. ನಾನು ಪೂಜೆ ಮಾಡ್ತೇನೆ ತಗೋ ಇವತ್ತು, ಸರಿನಾ?
ಅಯ್ಯೋ, ಮಾಡ್ತೀನಲ್ರತಿ.
ನಂದರ ಏನು ಕೆಲಸ ಐತಿ? ಅದಕ್ಕೆ ನೀನು ಇದನ್ನ ಮಾಡಲಿಲ್ಲ ಅಂದ್ರೆ ನಾನು ಇದನ್ನ ಮಾಡ್ಬೇಕು, ನೀನು ಪೂಜೆ ಮಾಡಕ್ಕೆ ಹೇಳ್ಬೇಕಂತ ಅನ್ಕೊನಿ. ಮತ್ತು ನೀ ಎರಡು ಮಾಡಿದ್ಯಲ್ಲ, ಮತ್ತು ನಾರ ಏನು ಖಾಲಿ ಕುಂತ ಏನು ಮಾಡಲಿ? ಅದಕ್ಕೆ ನಾನು ದೇವ್ರ ಪೂಜೆ ಮಾಡ್ತೇನೋ. ನೀನು ಹೋಗಿ ಸ್ನಾನ ಮಾಡ್ಕೊಂಡು ಬಾ, ಆಮೇಲೆ ಕೈ ಮುಗಿದ ನಾಷ್ಟ ಮಾಡುವಂತೆ.
ಸರಿ ರತಿ, ಅಷ್ಟೇ ಮಾಡಿದ್ರೆ ಆಯ್ತು ರೀ. ನಾನು ಹೋಗಿ ಮಾಡ್ಕೊಂಡು ಬರ್ತೀನಿ ರತಿ.
ಸರಿ, ಸ್ನಾನ ಮಾಡ್ಕೊಂಡು ಬಂದ ಸ್ವಲ್ಪ ನಂಗೆ ಹೂ ಹರ್ಕೊಂಡ್ ಬಂದು ಕೊಡ. ಗಿರ್ಜಕ್ಕಗಳು ಹಿತ್ತಲಾಗ ಅದ ನೋಡ, ಇಲ್ಲ ಅಂದ್ರೆ ಜಲ್ಜಕ್ಕಗಳ ಮನೆ ಅಂತ ಅದ ನೋಡ. ಯಾವ್ದಾರ ಮನೆ ಅಂತ ಹೋಗಿ ಸ್ವಲ್ಪ ಹರ್ಕೊಂಡ್ ಬರ್ತ ಕೊಡ್ತೀವ.
ಹ್ಞೂ ಆಯ್ತು ರತಿ. ಅಮ್ಮದು ಇನ್ನೂ ಇದ್ದಿಲ್ಲ ರತಿ, ಇನ್ನೂ ಮಕ್ಕೊಂಡಾರ್ರಿ?
ಅಯ್ಯೋ, ಹೇಳೋದ ಮರ್ತ್ ನೋಡವ ನಾನು. ಇಲ್ಲ, ಆಗ ಎದ್ರ ಎದ್ದ ಕಾಸ ಗಿರ್ಜಕ್ ಬಂದಿದ್ಲ, ಸ್ವಲ್ಪ ಆಕಿಗೆ ಏನೋ ಬೇಕಾಗಿತ್ತಂತ ಅದನ್ನ ಕೊಟ್ನಿ. ಅತ್ತ ಒಂದಿಟ ಮನಿಗೆ ಬರ್ರಿ ಮನಿಗೆ ಬರ್ರಿ ಅಂತ ಕರ್ಕೊಂಡು ಹೋದ್ಲ ವಿಕ್ಕಿನ ಮತ್ತ ನಿಮ್ಮ ಅಮ್ಮನ ಕರ್ಕೊಂಡು ಹೋಗ್ಯಾರು. ಅವರು ಹಾಲು ತಿಕ್ಕೊಂಡ್ರೆ ಪಾಪ ಚಾ ಕುಡಿಯಾಕ ನಾನು ಕರಿಬೇಕು ಅನ್ಕೊಂಡ್ರೆ ಈಗ ಬಂದು ಕರ್ಕೊಂಡು ಹೋಗ್ಬಿಡ್ಲ, ಮನ್ಯಾಗ ಕುಡಿತಾರ ಬಿಡ ಅಂತ ಹೇಳಿ. ಅದಕ್ಕೆ ನಾನ ಹೋಗ್ಬಾರ್ ಬಿಡಂತೆ ಸುಮ್ಮನೆ ಆದ್ನಿ. ಮತ್ತೆ ಕಳಿಸಿದ್ರೆ ಅಯ್ಯ ಕಳ್ಸಿಲ್ಲ ನೋಡ್ದೆ ಅಂತಂತಾಳ. ಮತ್ತೆ ಹೆಂಗೋ ಮತ್ತೆ ಮಧು ರಿಲೇಟಿವ್ ಆಗ್ಬೇಕ, ಮತ್ತೆ ಯಾಕೆ ಅದಕ್ಕೆ ಇರ್ಲಿ ಬಿಡಂತೆ ಕಳ್ಸೀನಿ. ನಮ್ಮ ಮಧು ಹೆಂಗದಾಳ ನೋಡುವ, ಈಗ ಚಲೋ ಅದಾಳ ಇಲ್ಲೋ, ಆಕಿದೊಂದು ಹೆಂಗೈತೆ ಜೀವನ ಅಂತ ಅದೊಂದು ಚಿಂತೆ ಆಗಿಬಿಟ್ಟಿತ್ತು ಮೊದಲ. ಈಗ ಮತ್ತೆ ಫೋನ್ ಇಲ್ಲ ಏನಿಲ್ಲ ಆಕಿದ. ಮತ್ತೆ ಹೆಂಗದಾಳೇನೋ ಮೀನಕ್ಕ, ಒಂದು ಫೋನ್ ಮಾಡಿ ಕೇಳ್ತೀವೋ ಹೆಂಗದ ಅಂತೇಳಿ.
ಅಯ್ಯೋ ಹೌದಲ್ರತಿ, ಹೌದ್ರಿ, ಮಧು ಯಾಕೋ ಫೋನ ಮಾಡಿಲ್ಲ ನೋಡ್ರತಿ. ಸರಿ ರತಿ, ನಾ ಫೋನ್ ಮಾಡಿ ಕೇಳ್ತೀನಿ ತಗೋರತಿ. ನೀವೇನು ಬೇಜಾರು ಮಾಡ್ಕೋಬೇಡ್ರಿ, ನಾನು ಕೇಳ್ತೀನಿ ರತಿ. ಸರಿ ರತಿ, ನಾನು ಹೋಗಿ ಸ್ನಾನ ಮಾಡ್ಕೊಂಡು ಹೂ ಹರ್ಕೊಂಡು ಬರ್ತೀನಿ ರತಿ. ಅಷ್ಟೊತ್ತಿಗೆ ನೀವು ಪೂಜೆನ ಆಗ್ತದ್ರಿ, ನಾನು ಹೂ ಹರ್ಕೊಂಬಂದು ಕೊಡ್ತೇನೆ ರತಿ ನಿಮಗೆ.
ಸರಿ ಆಯ್ತು, ಅಷ್ಟು ಮಾಡಂಗಾರ. ಫಸ್ಟ್ ಮಧುಗೆ ಫೋನ್ ಮಾಡ, ಆಮೇಲೆ ಸ್ನಾನ ಮಾಡ್ಕೊಂಡು ಹೋಗಿ ಹೂ ಹರ್ಕೊಂಡ್ ಬರ್ತೀವ. ಯಾಕೋ ಮನಸ್ಸು ಭಾಳ ಚಡ್ಪಡ್ಸತೈತಿ.
ಅಯ್ಯೋ ಹೌದು ರತಿ, ಸರಿ ಆಯ್ತು ಬಿಡ್ರತಿ. ಅಲ್ಲೇ ಹಾಲ್ನಾಗ ಐತ್ರಿ ರತಿ ಫೋನು, ತೊಗೊಂಡು ಕಾಸು ಮಾಡ್ತೇನೆ ರತಿ.
ಸರಿ ಸರಿ ಆಯ್ತು, ಹೋಗಂಗಾರ. ಪಾಪ ಕೇಳೋರಾಗ ಎಲ್ಲ ಹೂರೆತ್ತಿ ಹಾರೈತಿ ಅಂತ ಎಷ್ಟು ಚಂದ ಮಾತಾಡ್ತಾಳು. ಕರೆ ನಾನು ಎಲ್ಲ ಮಾಡ್ತಾಳ ನೋಡ್. ಹಂಗ ಒಂದು ಮಾತು ಇದನ್ನ ಮಾಡ್ಬೇಕೆ ಒಂದ್ರ ಸಾಕು, ಮಾಡೇ ತೀರ್ತಾಳ. ನಿಜವಾಗೂ ಇಂಥ ಸೊಸಿ ಸಿಗಾಕ ಏಳು ಜನ್ಮದ ಪುಣ್ಯ ಮಾಡೇನ್ ನಾನು. ಈಗಿನ ಕಾಲದಾಗ ಇಂಥ ಸೊಸ್ತ್ಯಾರ ಎಲ್ಲಿ ಸಿಗ್ತಾರ? ಎಲ್ಲಕ್ಕೂ ಸರಗುಡ್ಕೋತಾರ, ನೀವು ಮಾಡಿಕೊಡ್ರಿ ನೀವು ಮಾಡಿಕೊಡ್ರಿ ಅಂತ ಹೇಳಿ. ಆದ್ರೆ ಈಕಿ ಪಾಪ ಎಷ್ಟು ಚಲೋ ಅದಾಳು. ಇಂತಾಗ ಸಿಗ್ಬೇಕಾರ ನಾನು ಪುಣ್ಯನ ಮಾಡೇನ್ ಬಿಡು. ಸರಿವಾ, ಪೂಜೆ ಮಾಡೋಣ. ಮತ್ತೆ ಪಾಪಕ್ಕೆ ಹೂ ಹರ್ಕೊಂಡ್ ಬರಾಕತ್ರು. ನಾನು ನಿನ್ನ ಪೂಜೆ ಆಗಿರ್ಲಿಲ್ಲ ಅಂದ್ರ ಅಯ್ಯ ನಮ್ಮ ಅತ್ತಿ ಸುಮ್ಮ ಮಾಡಾಕತ್ರು, ಅವ್ರ ಕುಂದಾಕ ಹೇಳಕ ಆಗಂಗಿಲ್ಲ, ನಾನ ಮಾಡ್ತೀನಲ್ಲ ಅಂತ ಅಂತಾಳು. ಅದಕ್ಕೆ ಸರಿ ನಾನು ಹೋಗಿ ಬಡ ಬಡ ಮಾಡ್ತೀನಿ. ಆ ಕಡೆ ನಿಂತ್ರ ಹಂಗ ನಿಂತ ಬಿಡ್ತೇನೆ ನಾನು, ಒಬ್ಬಾಕಿ ಒಬ್ಬಾಕಿ ಹುಚ್ಚಿ ಹಂಗ ಮಾತಾಡ್ಕೊಂತ.
ಹಲೋ ಮಧು, ನಾನು ನಿಮ್ಮ ಅತ್ತಿಗೆ. ಹೇಗಿದೆಯಾ ಮಧು? ಅಲ್ಲ ಫೋನೇ ಮಾಡಿಲ್ಲ ಯಾಕೆ? ನಾವು ನೆನಪಾಗ್ಲಿಲ್ಲ ನನಗೆ?
ಅಯ್ಯೋ ಅದಕ್ಕೆ ಅದು ಮಾಡಬೇಕು ಅಂತ ಅನ್ಕೊಂಡೆ. ಅದಕ್ಕೆ ಅದು ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅವ್ರ ಜೊತೆ ನಾನು ಮನೇಲಿ ಕುಂತ ಏನು ಮಾಡಲಿ ಅಂತ ಅವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ ಅದಕ್ಕೆ.
ಅಯ್ಯೋ ಹೌದಾ? ಮತ್ತೆ ನನಗೆ ಹೇಳೇ ಇಲ್ಲ ನೀನು. ಊರಿಗೆ ಹೋದ್ಮೇಲೆ ಫೋನ್ ಮಾಡಂತ ಹೇಳಿದ್ನಿ, ಫೋನು ಮಾಡಿಲ್ಲ. ನಾನೆಲ್ಲಿ ನಮ್ಮನ್ನೆಲ್ಲ ಮರ್ತ್ಬಿಟ್ಟಿನೋ ಅಂತ ಅನ್ಕೊಂಡೆ.
ಅಯ್ಯೋ ಸಾರಿ ಅದಕ್ಕೆ, ಅದು ಬಂದ ತಕ್ಷಣನೇ ಇಲ್ಲಿ ಕೆಲಸ ಕೇಳೋದಕ್ಕೆ ಹೋಗಿದ್ವಲ್ಲ, ನಾಲ್ಕು ಜನ ಸೇರಿ ಕೆಲ್ಸಕ್ಕೆ ಹೋಗ್ತಾ ಇದೀವಿ ಅದಕ್ಕೆ, ಹಾಗಾಗಿ ನಿಮ್ಗೆ ಫೋನ್ ಮಾಡೋಕ್ಕಾಗಲಿಲ್ಲ. ಸಾರಿ ಅದಕ್ಕೆ. ಅಮ್ಮಂಗೆ ಹೇಳಿ ಅದಕ್ಕೆ, ಅಮ್ಮನ ಜೊತೆ ಮಾತಾಡಬೇಕು ಅಂತ ಅನಿಸ್ತಾ ಇತ್ತು, ಮಾಡಬೇಕು ಅಂತ ಅನ್ಕೊಂಡೆ ಅದಕ್ಕೆ. ಆದರೆ ಫೋನಲ್ಲಿ ಕರೆನ್ಸಿನೂ ಇರಲಿಲ್ಲ ಅದಕ್ಕೆ, ಹಾಗಾಗಿ ನಿಮಗೆಲ್ಲ ಹೇಗೆ ಕೇಳೋದು ಅಂತೇಳಿ ನಾನು ಸುಮ್ಮನೆ ಆಗ್ಬಿಟ್ಟೆ ಅದಕ್ಕೆ.
ಅಲ್ಲ, ಫೋನಲ್ಲಿ ಕರೆನ್ಸಿ ಇಲ್ವಾ? ಅಲ್ಲ ಮಧು, ಒಂದು ಮಾತು ಕೇಳಿದ್ರೆ ನಾನು ಹಾಕಿಸ್ತಿದ್ನಲ್ಲ ಅನ್ನ ಕೇಳಿ. ಯಾಕೆ ನಮ್ಮನ್ನು ಕೇಳಕ್ಕೆ ನಿನ್ನ ಮನಸ್ಸು ಬರ್ತಾ ಇಲ್ವಾ ಇವಾಗ?
ಅಯ್ಯೋ ಅದಕ್ಕೆ ಹಾಗಲ್ಲ ಅದಕ್ಕೆ, ಅದು ಫೋನ್ ಮಾಡ್ಬೇಕಂದ್ರೂ ಅದರಲ್ಲಿ ರಿಚಾರ್ಜ್ ಇರ್ಲಿಲ್ವಲ್ಲ ಅವ್ರ ಫೋನಲ್ಲಿ. ಅದು ಅದು ಮೊನ್ನೆ ಕೆಟ್ಟಿದೆಯಲ್ಲ ಅದಕ್ಕೆ, ಹಾಗಾಗಿ ಫೋನೇ ಇಲ್ದಂಗೆ ಆಗ್ಬಿಟ್ಟಿತ್ತು. ಇವಾಗ ನೀವೇ ಮಾಡಿದ್ರಲ್ಲ, ಅದಕ್ಕೆ ನೀವಾದ್ರೂ ಮಾಡ್ತೀರೇನೋ ಅಂತ ಕಾಯ್ತಾ ಇದ್ದೆ. ನೀವೇ ಮಾಡಿದ್ರಿ, ಅದಕ್ಕೆ ನಂಗೆ ತುಂಬಾನೇ ಖುಷಿ ಆಯ್ತು ಅದಕ್ಕೆ.
ಇವಾಗ ಹೇಗಿದೆಯಾ ಮಧು? ಚೆನ್ನಾಗಿದೆಯಾ? ಹೇಗಿದೆ ನಿನ್ನ ಲೈಫು? ಅದಕ್ಕೆ ಅತ್ತೆ ಕೇಳಂದ್ರು, ಅದಕ್ಕೆ ನಾನು ಫೋನ್ ಮಾಡಿದೆ. ನಾನು ನೀನು ಮಾಡ್ತೀಯಾ ಮಾಡ್ತೀಯಾ ಅಂತ ಅಂದ್ಕೊಂಡೆ, ಆದರೆ ನೀನೇನು ಮಾಡಲೇ ಇಲ್ಲ. ಅದಕ್ಕೆ ನಾನೇ ಮಾಡಿದೆ. ನಿನ್ನೆ ಮೆಸೇಜ್ ಮಾಡಿದ್ದೆ, ನೀನು ಮಾಡ್ತೀಯಾ ಅಂದ್ಕೊಂಡೆ, ನೀನು ಮಾಡಲಿಲ್ವಲ್ಲ, ಅದಕ್ಕೆ ಬ್ಯುಸಿ ಇರ್ಬೋದೇನೋ ಅಂತ ಸುಮ್ಮನಾದೆ. ಇವಾಗ ಹೇಗಿದೆ? ಚೆನ್ನಾಗಿದೆಯಾ ಲೈಫು? ಗೀತಾ ಮತ್ತು ಅವರು ಪಾಂಡು ಅವರು ಹೇಗಿದ್ದಾರೆ? ಅವರು ಚೆನ್ನಾಗಿದ್ದಾರಾ?
ಅಯ್ಯೋ ಅದಕ್ಕೆ ಅವರು ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ನಾಲ್ಕು ಜನ ಸೇರಿ ಒಂದೇ ಕಂಪ್ನಿಗೆ ಕೆಲ್ಸಕ್ಕೆ ಹೋಗ್ತಾ ಇದೀವಿ. ಎಲ್ಲ ಊಟ ಗೀಟ ಎಲ್ಲ ಅಲ್ಲೇ ಇರುತ್ತೆ ಅದಕ್ಕೆ, ಮೂರು ಟೈಮ್ ಅಲ್ಲೇ ಇರುತ್ತೆ. ಮತ್ತೆ ಸಾಯಂಕಾಲ ಟೀ ಕೊಡ್ತಾರೆ, ಮಾರ್ನಿಂಗು ಇದು ಸ್ವಲ್ಪ ಟೀ ಕೊಡ್ತಾರೆ, ಆಮೇಲೆ ಏನಾದರೂ ಟಿಫಿನ್ ಕೊಡ್ತಾರೆ ಅದಕ್ಕೆ. ಮಧ್ಯಾಹ್ನ ಅದು ಈ ಥರ ಅನ್ನ ಅದು ಇದು ಕೊಡ್ತಾರೆ. ಸಾಯಂಕಾಲ ನಾವು ಓಟಿ ಮಾಡಿದ್ರೆ ಮಾತ್ರ ನಮಗೆಲ್ಲ ಊಟ ಕೊಡ್ತಾರೆ, ಇಲ್ಲ ಅಂದ್ರೆ ಮನೆಗೆ ಬಂದು ಮಾಡ್ಕೋಬೇಕು. ಅದಕ್ಕೆ ನಾಲ್ಕು ಮಂದಿ ಸೇರಿ ಒಂದೇ ಮನೆಯನ್ನ ಬಾಡಿಗೆ ತಗೊಂಡಿದ್ದೀವಿ ಅದಕ್ಕೆ.
ಹೌದಾ? ಅಯ್ಯೋ, ಕೇಳಿ ಭಾಳ ಖುಷಿ ಆಯಿತು ಮಧು. ನಿನ್ನ ಲೈಫ್ ಇವಾಗಾದರೂ ಒಂದು ದಾರಿಗೆ ಹತ್ತಾ ಇದೆಯಲ್ಲ, ನಂಗೆ ತುಂಬಾ ಖುಷಿ ಆಯ್ತು ಬಿಡು ಮಧು.
ಹೌದು ಅದಕ್ಕೆ, ನನ್ನ ಲೈಫು ಸರಿ ಹೋಯ್ತು ಅದಕ್ಕೆ. ರಾಜು ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅದಕ್ಕೆ. ನೀವು ಏನು ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ಇವಾಗ ನಾನು ತುಂಬಾನೇ ಚೆನ್ನಾಗಿದ್ದೀನಿ. ಕೆಲ್ಸಕ್ಕೆ ಹೋದ್ರೂ ಪರವಾಗಿಲ್ಲ, ಗಂಡನ ಪ್ರೀತಿ ಸಿಗ್ತಾ ಇದೆ. ಆದರೆ ಮೊದಲೇ ನಾನು ಎಷ್ಟೇ ಕಷ್ಟಪಟ್ಟರು ಗಂಡನ ಪ್ರೀತಿ ಸಿಗ್ತಾ ಇರಲಿಲ್ಲ. ಇವಾಗ ಗಂಡನ ಪ್ರೀತಿ ಸಿಗ್ತಾ ಇದೆ. ಡಬಲ್ ಬೆಡ್ರೂಮ್ದು ಒಂದು ಮನೆ ತಗೊಂಡಿದ್ದೀವಿ ಅದಕ್ಕೆ, ಚಿಕ್ತಿದೆ ಆದರೆ ಅಂದರೆ ಅವ್ರದ್ದು ಎರಡೆರಡು ಮನೆ ತಗೊಬದ್ಲಿ ಒಂದೇ ತಗೊಂಡು ಇಬ್ರು ಅದರಲ್ಲೇ ಕಟ್ಕೊಂಡು ಹೋಗ್ತಾ ಇದೀವಿ ಅದಕ್ಕೆ.
ಓ ಹೌದಾ, ಸರಿ. ಹಾಗಿದ್ರೆ ನಾಲ್ಕು ಜನ ಚೆನ್ನಾಗಿದ್ದೀರಾ ಅಂತ ಆಯ್ತು. ಗೀತಾ ಅವ್ರನ್ನೋ ಮತ್ತೆ ಪಾಂಡು ಅವ್ರನ್ನೋ ರಾಜು ಅವ್ರನ್ನೋ ಕೇಳಿದೆ ಅಂತ ಹೇಳು.
ಅಯ್ಯೋ ಅದಕ್ಕೆ ನಾನು ಸಾಯಂಕಾಲ 6 ಗಂಟೆಗೆ ಬರ್ತೀನಿ. 6 ಗಂಟೆಗೆ ಫೋನ್ ಮಾಡ್ತೀರಾ? ಮೇಡಮ್ ನೋಡ್ತಾ ಇದ್ದಾರೆ, ಮತ್ತೆ ಬೈತಾರೆ ಅದಕ್ಕೆ. ಪ್ಲೀಸ್ ಅದಕ್ಕೆ.
ಅಯ್ಯೋ ಹೌದಾ ಮಧು, ಸರಿ ಮಧು, ನಾನೇ ಸಾಯಂಕಾಲ 6 ಗಂಟೆ ಫೋನ್ ಮಾಡ್ತೀನಿ, ಸರಿನಾ?
ಆಯ್ತು ಅದಕ್ಕೆ, ಬಾಯ್ ಅದಕ್ಕೆ.
ಬಾಯ್ ಮಧು.